ಇದು ಒಂದು ಕೆ ಜಿಗೆ ಈಗ ಮೂವತ್ತೈದರಿಂದ ಮೂವತ್ತೆಂಟು ಸಾವಿರ ತಗೊಂತಾರೆ ಡ್ರೈ ಮಾಡಿದರೆ.
ಹಾಂ ಹೌದ್ರಾ? ಡ್ರೈ ಮಾಡಿದರೆ
ಈಗ ಹಸಿದ ಕೊಟ್ಟರೆ ಇದು ಹಳದಿ ಕಲರ್ ಬರುತ್ತೆ.
ಹಾಂ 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 ಹಾಂ
ಹಸಿದ ಕೊಟ್ಟರೆ ಐದು ಸಾವಿರ ಕೆ ಜಿ.
ಈಗ ಎಷ್ಟು ಗೋ ಎಷ್ಟು ಸಸಿ ಕುಂತಾರೆ ಸರ್ ಇದು?
ಐನೂರು ಗಿಡ ಹಾಕಿದಾವೆ ಇಲ್ಲಿ, ಇವು ಹದಿನಾಲ್ಕು ಕುಂಟಿ.
ಹದಿನಾಲ್ಕು ಕುಂಟೆ ಐನೂರು.
ಹ್ಞೂ
ಅಂತರ ಎಷ್ಟು ಮಾಡಿರಿ?
ಅಂತರ ಐದಡಿ ಐದಡಿ ಐದಡಿ.
ಐದು ಅಡಿ ಅಂತರ. ಹಾಂ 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 ಹ್ಞೂ ಸರ್.
ಅಡಿಕೆ ಗಿಡ ಎಂಟಡಿ ಐತಿ ಗಿಡದಿಂದ.
ವೀಕ್ಷಕರೇ ನಮಸ್ಕಾರ. ನಾವಿವತ್ತು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಕೆಂಗನಹಳ್ಳಿ ಗ್ರಾಮದಲ್ಲಿದ್ದೀವಿ. ನಾವೇನು ನೋಡ್ತಿದ್ದೀವಲ್ಲ ಅಡಿಕೆ ತೋಟದಲ್ಲಿ ಕಾಫಿ ಆಯಿತು, ವೆನಿಲಾ, ಆಮೇಲೆ ಅಡಿಕೆ, ಇದೇ ರೀತಿ ಮೂರು ವಾಣಿಜ್ಯ ಬೆಳೆಗಳಿದ್ದಾವೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನೀವು ವಿಡಿಯೋದಲ್ಲಿ ತಿಳಿಸ್ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಹಾಂ ನಮಸ್ತೆ. ನಮ್ಮ ಹೆಸರು ಡಿ ಚಂದ್ರಪ್ಪ ಅಂತ. ಈಗ ನಮ್ಮದು ಒಂದು ಮುಕ್ಕಾಲು ಎಕರೆ ಜಮೀನು ಐತಿ. ಆ ಮುಕ್ಕಾಲು ಎಕರೆಗೆ ಕಾಳು ಮೆಣಸು, ವೆನಿಲಾ, ಆಮೇಲೆ ಕಾಫಿ ಗಿಡ, ಆಮೇಲೆ ಮತ್ತೆ ಎಲೆಬಳ್ಳಿ,
ಹ್ಞೂ ಸರ್. ಹ್ಞೂ ಹಾಂ ಹ್ಞೂ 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 ಆಮೇಲೆ ತೆಂಗು ಕೂಡ ಇದೆ.
ಮತ್ತು ತೆಂಗು ಕೂಡ ಐತಿ. ಇಷ್ಟು ಬೆಳೆನೂ ಕರೆಕ್ಟಾಗಿ ಬೆಳೆ ಬರೋ ಟೈಪು ನಾವು ಮಾಡ.
ಈಗ ಈಗ ಅಡಿಕೆ ಗಿಡ ಎಷ್ಟಾದ ಸರ್ ಇಲ್ಲಿ?
ಈ ಅಡಿಕೆ ಗಿಡಗಳು ಒಂದು ಮುನ್ನೂರ ಇಪ್ಪತ್ತನ ಬರ್ಬೋದು ಅಷ್ಟೇ.
ಮುನ್ನೂರ ಇಪ್ಪತ್ತು.
ಮುನ್ನೂರ ಇಪ್ಪತ್ತು ಗಿಡಕ್ಕೆ ಅವು ಮುನ್ನೂರ ಇಪ್ಪತ್ತು ಅದಾವೆ.
ಈಗ ವೆನಿಲಾ ಬಳ್ಳಿ ಎಷ್ಟಿದಾವು? ಇವನ್ ಮುನ್ನೂರ ಇಪ್ಪತ್ತು. ಈಗ ಮತ್ತೆ ಈಗ ಹೊಸದಾಗಿ ಏನೇನು ಕಾಫಿ ಹಾಕಿದ್ರಿ, ಇವೊಂದು ಐನೂರು ಕಾಫಿ ಹಾಕಿದ್ರಿ
ಮುನ್ನೂರು. ಹ್ಞೂ, ಒಳಗೆ ಸೆಂಟ್ರ್ ಕಾಫಿ ಹಾಕಿದ್ದಾನೆ. ಹ್ಞೂ, ಮತ್ತು ವೆನಿಲಾ ಪಕ್ಕಕ್ಕೆ ಕಾಳು ಮೆಣಸನ್ನು ಹಾಕ್ತಾ ಇದ್ದಾನೆ, ಎಲೆ ಬಳ್ಳಿನೂ ಕೂಡ ಹಾಕ್ತಾನೆ.
ಆಗ್ತಾಯಿದೆ. ಹ್ಞೂ ಹ್ಞೂ ಈಗ ಆಲ್ರೆಡಿ ಕಾಯಿ ಆಗೈತಲ್ಲ ಸರ್? ಕಾಯಿ ಸೆಟ್ ಆಗೈತಿ, ಬೀನ್ಸ್ ಬಂತಲ್ಲ?
ಹ್ಞೂ ಹ್ಞೂ ಇದು ಬೀನ್ಸ್ ಐತಲ್ಲ ಇದು, ಈಗ ಈ ತಿಂಗಳ ಎಂಡಿಗೆ ಕಿತ್ತು ಡ್ರೈ ಮಾಡಬೇಕು.
ಹಾಂ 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 ಡ್ರೈ ಮಾಡ್ತೀರಿ.
ಹ್ಞೂ,
ಹ್ಞೂ ಹ್ಞೂ ಅಂದರೆ ಈಗ ಎಷ್ಟು ವರ್ಷದಿಂದ ಎಷ್ಟು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್ ಇದು ಕಾಯಿ ಬಿಡೋಕ್ಕೆ?
ಒಂದೂವರೆ ವರ್ಷ, ಹದಿನೆಂಟು ತಿಂಗಳು.
ಹದಿನೆಂಟು ತಿಂಗಳು ಸ್ಟಾರ್ಟ್ ಆಗುತ್ತಾ?
ಓ, ಮೀಟ್ರ್ ಬಳ್ಳಿ ಹಾಕಿದರೆ, ಆ ಸಸಿ ಹಚ್ಚಿದ್ರೆ ಒಂದೂವರೆ ವರ್ಷ ಮೇಲೆ ಎರಡು ವರ್ಷದ ತನಕ ಬೇಕದು ಹೂ ಬರೋಕ್ಕೆ.
ವೆನಿಲ್ಲ ಹಚ್ಚಿ ಹದಿನೆಂಟು ತಿಂಗಳಿಗೆ ಅಂದರೆ ಮೀಟ್ರ್ ಬಳ್ಳಿ ಸಸಿನಾ? ಹಾಂ, ಸಸಿ ನಾಟಿ ಮಾಡಿದ್ರು. ಹ್ಞೂ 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 ಹ್ಞೂ
ಹೂ ಬಂದರೆ ಪಾಲಿನೇಷನ್ ಮಾಡೋದು ಅಷ್ಟು ಬಿಟ್ರೆ ಬೇರೆ ಇದಕ್ಕೆ ಕೆಲಸ ಏನಲ್ಲ. ಇದು ಹಂಗೆ ಇಳ್ಕೊಂತ ಹೋಗ್ತಾ ನೋಡ್ರಿ ಇಲ್ಲಿ.
ಹ್ಞೂ ಹ್ಞೂ ತೂಕ ಎಷ್ಟು ಬರುತ್ತೆ ಸರ್ ಇದು?
ತೂಕ ಅಂತ ಅಂದರೆ ಇದು ಸುಮಾರು ಒಂದು ಅರವತ್ತು ಕಾಯಿ ಹಾಕಿದರೆ ಒಂದು ಕೆ ಜಿ ಬರ್ಬೋದು.
ಅರವತ್ತು ಕಾಯಿ ಇಂಥವು ಈ ಬೀನ್ಸ್ ಏನು ಕಾಣಿದ್ರೆ ಇಂಥವು ಒಂದು ಅರವತ್ತು ಒಂದು ಕೆ ಜಿ.
ಹ್ಞೂ, ಅರವತ್ತು ಕಾಯಿ ಹಾಕಿದರೆ ಒಂದು ಕೆ ಜಿ ಕರೆಕ್ಟ್ ಬರುತ್ತೆ.
ಒಂದು ಕೆ ಜಿಗೆ ಏನಿದೆ ಸರ್ ಪ್ರೈಸ್ ಮಾರ್ಕೆಟಲ್ಲಿ?
ಈಗ ಡ್ರೈ ಮಾಡಿದರೆ ಇದು ಒಂದು ಕೆ ಜಿಗೆ ಈಗ ಮೂವತ್ತೈದರಿಂದ ಮೂವತ್ತೆಂಟು ಸಾವಿರ ತಗೊಂತಾರೆ ಡ್ರೈ ಮಾಡಿದರೆ.
ಹ್ಞೂ ಸರ್. ಹಾಂ ಹೌದ್ರಾ? ಡ್ರೈ ಮಾಡಿದರೆ
ಈಗ ಹಸಿದ ಕೊಟ್ಟರೆ ಇದು ಹಳದಿ ಕಲರ್ ಬರುತ್ತೆ.
ಹಾಂ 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 ಹಾಂ
ಹಸಿದ ಕೊಟ್ಟರೆ ಐದು ಸಾವಿರ ಕೆ ಜಿ.
ಹಸೆ ಬೀನ್ಸ್ ಮಾಡಿದರೆ ಇದಕ್ಕೆ ಹಾಂ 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 ಹಾಂ
ಹಸಿದ ಕೊಟ್ಟರೆ ಅರವತ್ತು ಕಾಯಿಗೆ ಐದು ಸಾವಿರ ಆಕತಿ. ಇದನ್ನು ಮಾಡೋದೇನು ಅಂತೇಳಿ ನಾವು ಬಳ್ಳಿನೇ ಕಟ್ ಮಾಡಿ ಬೀಜ ಕೊಡ್ತಾ ಇದ್ದಾವೆ.
ಬೀಜ. ಆಮೇಲೆ ಈ ಬೀಜದಿಂದ ಇನ್ಕಮ್ ತೆಗೆದು ಈ ಅಡಿಕೆ ಹೆಂಗೆ ಸಸಿ ಮಾಡ್ತೀವಿ ಆ ಟೈಪ್ ಇದನ್ನ ಸಸಿ ಮಾಡಿ ಇದರಿಂದನೇ ಇನ್ಕಮ್ ಇನ್ಕಮ್ ತಗೊಂತಾ ಇದ್ರಿ.
ಹ್ಞೂ, ಸಸಿ ಮಾಡ್ಬೋದು ಒಂದು. ಹ್ಞೂ,
ಆಮೇಲೆ ಸೆಕೆಂಡ್ರಿ ಆಮೇಲೆ ಈ ರೀತಿ ಈ ಕಾಯಿನ ಮಾರಿ ತಗೊಂತಾ ಇದ್ರಿ. ಪ ಉನ್ನ ಪರಾಗಸ್ಪರ್ಶ ಮಾಡಿದ್ರೆ ಅಷ್ಟೇ ಕಾಯಿ ಆಗೋದು ಇದು, ಇಲ್ಲದ್ರೆ ಆಗಲ್ಲ ಸರ್.
ಹೌದೌದೌದು. ಹ್ಞೂ, ಕಾಯಿ ಆಗಲ್ಲ ಅದು.
ಹ್ಞೂ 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 ಅಂದರೆ ಇದಕ್ಕೆಲ್ಲ ಮಾರ್ಕೆಟ್ ಐತೆ ಸರ್ ಈಗಲೂ ಐತ್ರಿ?
ಈಗ
ಕಂಪ್ನಿಗೆ ಹೋಗತ್ತಿದ್ದ ಸೀದಾ ಡೈರೆಕ್ಟ್ ಇಲ್ಲಿಂದ.
ಅಂದರೆ ನಾವು ಯಥೇಚ್ಛವಾಗಿ ಈಗ ಏನು vanilla vanilla ice cream, chocolate, cream ಸಾಮಾನ್ಯವಾಗಿ ಇದೀಗ ಒಂದು ಬಳ್ಳಿ ನಾವೇನು ಹಚ್ಚಿರ್ತೀವಲ್ಲ ಈ ಥರ ಮರಕ್ಕೆ ಎಷ್ಟು ಬರ್ತೈತಿ ಈಗ ಇಳುವರಿ ಒಂದು ಒಂದು ಬಳ್ಳಿಗೆ, ಒಂದು ಗಿಡಕ್ಕೆ?
ಹ್ಞೂ, ಚಾಕ್ಲೇಟ್ ಐಸ್ ಕ್ರೀಮ್ಗೆ ಇದು ನಮ್ಮದು. ಹ್ಞೂ ಹ್ಞೂ ಚೆನ್ನಾಗಿ ಮಾಡಿದರೆ ಐದು ಕೆ ಜಿ ಬೀಮ್ಸ್ ಬರ್ತತಿ ಇಂಥದ್ದು.
ಹ್ಞೂ ಹ್ಞೂ ಈ ಥರದ್ದೊಂದು ಐದು ಕೆ ಜಿ ತನಕ ಬರ್ತೈತಿ.
ಐದು ಕೆ ಜಿ ಬರ್ತತಿ ಇದು ಒಂದು ಗಿಡಕ್ಕೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಬೆಳೆದು ನಾವು ನೋಡಿರೋದು, ನ್ಯಾಚುರಲ್ ಮಾಡಿರೋದು ನಾವು.
ಹೌದು ಸರ್, ಹೌದು.
ಭಾರಿ ಚೆನ್ನಾಗಿ ಮಾಡ್ಬೇಕು ಅಂತ ಹೋದ್ರೆ ಅದು ಇನ್ನು ಸಿಕ್ಕಾಪಟ್ಟೆ ಬಂದ್ಬಿಡ್ತೈತಿ. ಯಾಕಂದರೆ ಸುತ್ತ ಇರ್ತದೆ ಕಾಯಿ.
ಹಾಂ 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 ಹಾಂ
ಇಲ್ಲಿಂದ ನಾವೇನು ಇಲ್ಲಿ ಕಟಿಂಗ್ ಮಾಡಿದಾವಲ್ಲ, ಇಲ್ಲಿಂದನೂ ಸುತ್ತ ಇರ್ತೈತಿ ಹಿಂಗೆ ಕಾಯಿ ಓಟು ಹಿಂಗೆ ಜೋತ್ ಬಿದ್ದಿರ್ತೈತಿ ಎಲ್ಲ ಬಳ್ಳಿಗೂ.
ಹ್ಞೂ ಸರ್,
ಅವಾಗ ಸುಮಾರು ಒಂದು ಹತ್ತು ಕೆ ಜಿ ಮೇಲೆ ಬರ್ತೈತೆ ಅದು ಚೆನ್ನಾಗಿ ಮಾಡಿದರೆ.
ಬರ್ತದೆ ಚೆನ್ನಾಗೆ.
ಈಗ ನಾವು ಏನು ಹೆಚ್ಚಿನ ಹ್ಞೂ ಮಾಡತ್ತಾ ಇಲ್ಲ, ನ್ಯಾಚುರಲ್ ಬಿಟ್ಬಿಡ್ತಾವ.
ನಾರ್ಮಲ್ಲಾಗೇನು. ಹ್ಞೂ ಹ್ಞೂ ಹ್ಞೂ
ಈಗ ಇಷ್ಟ ಸಾಧಾರಣ.
ಅಂದರೆ ಇದು ಬಹುವಾರ್ಷಿಕ ಬೆಳೆ ಅಲ್ಲ ಸರ್?
ಓ ಈಗ
ಎಷ್ಟು ವರ್ಷ ತನಕ ಕಾಪಾಡ್ಬೋದು ಈಗ ಚೆನ್ನಾಗಿ ನೋಡ್ಕೊಂಡ್ರೆ?
ನಾವು ಹೇಳಿದ್ವಲ್ಲ, ಈಗ ನಾನು ಸುಮಾರು ಅಂತಂದ್ರೆ ಈಗ ಹದಿನೆಂಟು ವರ್ಷ ಮೇಲಾಗೈತಿ ನಾನು ಇಟ್ಕೊಂಡದನ್ನು.
ಹ್ಞೂ ಹ್ಞೂ ಹ್ಞೂ
ಬೀಜಕ್ಕೂ ಕೊಡ್ತಾ ಇದಾವೆ, ಕಾಯಿನೂ ಮಾರಿದ್ವಿ, ಡ್ರೈ ಮಾಡಿದ್ವಿ. ಡ್ರೈ ಮಾಡಿದ್ದು ನಮಗೆ ಲಾಸ್ ಆಗ್ಬಿಡ್ತು.
ಡ್ರೈ ಮಾಡಿ ಮೂರು. ಹ್ಞೂ ಹ್ಞೂ ಹ್ಞೂ
ಬರೀ ಮೂವತ್ತು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ರೂಪಾಯಿ ಕೆ ಜಿ ತಗೊಂಡ್ರು ಡ್ರೈಯ.
ಹ್ಞೂ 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 ಹ್ಞೂ
ಈಗ ಎಂಟು ಕೆ ಜಿ ಬೀಮ್ಸ್ಗೆ ಒಂದು ಕೆ ಜಿ ಡ್ರೈ ಬರ್ತೈತಿ.
ಹ್ಞೂ ಹ್ಞೂ ಹೌದು ಸರ್.
ಅದಕ್ಕೆ ನಾವೇನು ಮಾಡಿದ್ವಿ, ಹಸಿದಾಗ ಕೊಟ್ಟೆ ಒಂದು ಮೂರು ಟೈಮು.
ಹ್ಞೂ ಹ್ಞೂ ಈಗ ಎಷ್ಟು ಗೋ ಎಷ್ಟು ಸಸಿ ಕುಂತಾರೆ ಸರ್ ಇದು?
ಐನೂರು ಗಿಡ ಹಾಕಿದಾವೆ ಇಲ್ಲಿ, ಅಯ್ಯೋ ಹದಿನಾಲ್ಕು ಕುಂಟಿ.
ಹದಿನಾಲ್ಕು ಕುಂಟೆ ಐನೂರು.
ಹ್ಞೂ
ಅಂತರ ಎಷ್ಟು ಮಾಡಿರಿ?
ಅಂತರ ಐದಡಿ ಐದಡಿ ಐದಡಿ.
ಐದು ಅಡಿ ಅಂತರ. ಹಾಂ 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 ಹ್ಞೂ ಸರ್.
ಅಡಿಕೆ ಗಿಡ ಎಂಟಡಿ ಐತಿ ಗಿಡದಿಂದ ಗಿಡಕ್ಕೆ.
ಹ್ಞೂ ಹ್ಞೂ
ಅಡಿಕೆ ಗಿಡಕ್ಕೆ ನಾವು ಮಾಡಿರೋದು ಅಂತಂದರೆ ಕಾಳುಮೆಣಸು.
ಈಗ ಎರಡು ತಿಂಗಳಾಯ್ತು ಕಾಫಿ ಗಿಡ ಹಚ್ಚಿ.
ಹೌದೌದು, ಕಾಫಿ ಗಿಡನೂ ಎಲೆ ಬಳ್ಳಿ ಆಗಲಿ ಕಾಳುಮೆಣಸು ಆಗಲಿ.
ನಿಮ್ಮ ಮುಂಚೆ ಕಾಫಿ ಬಗ್ಗೆ ಏನಾದ್ರು ಮಾಹಿತಿ ಗೊತ್ತಿತ್ತಾ?
ಕಾಫಿ ಮಾಹಿತಿ ಅಂತಂದ್ರೆ ನಾವು ಚಿಕ್ಕಮಂಗ್ಳೂರಿಗೆ ಹೋಗಿ ಕೇಳಿ ಸೊಸೆ ಹತ್ರ, ನಮಗೆ ಸೊಸೆ ಕೊಡೋರು ಏನದಾರಲ್ಲ ಅವ್ರ ಮಾಹಿತಿ ತಗೊಂಡು ನಾವು ಇಲ್ಲಿ ಬಂದು ಮಾಡಿದ್ದೇವೆ.
ಹ್ಞೂ ಹ್ಞೂ
ನಾವು ಪದೇ ಪದೇ ಫೋನ್ ಮಾಡಿ ಕೇಳ್ತೀವಿ, ಅದಕ್ಕೆ ಗೊಬ್ಬರ ಯಾವ್ದು ಹಾಕ್ಬೇಕು, ಆಮೇಲೆ ಔಷಧಿ ಎಷ್ಟು ದಿವ್ಸಕ್ಕೊಂದ್ಸರಿ ಸ್ಪ್ರೇ ಮಾಡಬೇಕು, ಅದೇನು ಎಲ್ಲ ಸಿಂಪಲ್ಲೇ ಇವು.
ಇದು ಸಿಂಪಲ್ಲೇ
ಇವು ಏನು ಇದಕ್ಕೆ.
ಸರ್. ಈಗ ಇದು ಈ ರೀತಿ ಮೂರಿಂದ ನಾಲ್ಕು ಕ್ರಾಪ್ ಏನು ಮಾಡಿದ್ದೀರಲ್ಲ ನೀವು, ಇದರಿಂದ ಬೇರೆ ರೈತರಿಗೆ ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ಹ್ಞೂ ಅಲ್ಲ, ನಾವು ಸ್ವಲ್ಪ ಜಮೀನಿರೋ ಅಂಥ ರೈತರು ಈ ಥರ ಈ ಥರ ಬೆಳೆ ಮಾಡ್ಕೊಳ್ರಿ.
ಹ್ಞೂ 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 ಹ್ಞೂ
ನಾವು ಗೊಬ್ಬರ ನೀರು ಅಂತಂದು ಮಾಮೂಲಿ ಏನು ಮಾಡ್ತಾವಲ್ಲ ಅಡಿಕೆ ಗಿಡಕ್ಕೆ, ಅದ್ರೊಳಗೆ ಈ ಥರ ಬೆಳೆ ಸೆಂಟ್ರಿಗೆ ಕಾಫಿ ಗಿಡ ಹಾಕ್ಕೋಬೋದು, ಅಡಿಕೆ ಗಿಡಕ್ಕೆ ವೆನಿಲಾ ಹಾಕ್ಬೋದು, ಆಮೇಲೆ ಕಾಳು ಮೆಣಸು ಹಾಕ್ಬೋದು, ಆಮೇಲೆ ಬಳ್ಳಿ ಮೆಣಸು ಅಂತ ಬರ್ತೈತಿ, ಅದು ಕರಾಚಿಗೆ ಹೋಗೋಂಥದ್ದು.
ಹ್ಞೂ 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 ಹೌದು. ಹ್ಞೂ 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 ಸರ್.
ಅದು ಅದು ಆರುನೂರು ರೂಪಾಯಿಗೆ ಒಂದು ಕೆ ಜಿ ಬಳ್ಳಿ ಮೆಣಸಿನ ಗಿಡ.
ಹ್ಞೂ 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 ಹಾಂ ಹಾಂ ಹಾಂ
ಅದು ಅದು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಇರ್ತೈತಿ.
ಹೌದೌದು. ಹಾಂ
ಈಗ ಕಾಫಿ ಗಿಡನೂ ಒಂದು ಹದಿನೆಂಟು ಇಪ್ಪತ್ತು ವರ್ಷ ಅಂತ ಮಿನಿಮಮ್ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ.
ವೆನಿಲಾ ಅಂತೂ ಲೈಫ್ ಪೂರ್ತಿ ಇರ್ತೈತಿ.